ಮೈತ್ರ ಶಿವೇಂದ್ರರವರ ಮಾರ್ಗದರ್ಶನದಲ್ಲಿ Excellences Coaching Centre and Shruti Tuition ಸೆಂಟರ್ನ ಸಂಯುಕ್ತ ಆಶ್ರಯದಲ್ಲಿ ಹೊಸ ದಿಕ್ಕು ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರ ತರಬೇತಿ ಕೇಂದ್ರದಲ್ಲಿ ನಮ್ಮ ಹುಣಸೂರು ತಾಲೂಕಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನು ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದೆ, ಅದು V A, S D A, F D A, police, P S I, P D O, K SET, NET, I A S, I P S, K S ಮುಂತಾದ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ಪಾಲ್ಗೊಳ್ಳಲಿಕ್ಕೆ ಉಚಿತ ತರಬೇತಿಯನ್ನು ಮತ್ತು ಮಾರ್ಗದರ್ಶನವನ್ನು ಕೊಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ವೇದಿಕೆ ಮೇಲೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ. ಜೊತೆಗೆ ನಮ್ಮ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಿದ್ದಾರೆ. ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಮಧುಕರ್ ಅವರು, ಮನೋಹರ್ ಅವರು, ದರ್ಶನ್ ಅವರು, ಅನಿಲ್ ಕುಮಾರ್ ಅವರು, ನಟರಾಜ್ ಅವರು, ತೇಜಸ್ ಕುಮಾರ್ ಅವರು ಎಲ್ಲರೂ ಸಹ ಇದ್ದೀರಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಹುಣಸೂರು ತಾಲೂಕಿನಲ್ಲಿ ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಕೇಳ್ತಾ ಇದ್ದೆ ಇವಾಗ ತಾನೇ ಕರೆದು, ಇಲ್ಲಿ ಯಾವ್ಯಾವ ಡಿಗ್ರಿಲಿ ಓದ್ತಾ ಇದ್ದಾರಾ, ಪಿ ಯು ಸಿ ಮಾಡ್ತಾ ಇದ್ದಾರಾ ಏನು ಅಂತ ಕೇಳ್ತಾ ಇದ್ದೆ. ಆ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಇಲ್ಲಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲರೂ ಸಹ ಡಿಗ್ರಿ ಜೊತೆ ಕೆಲವು ಜನ ಪಿ ಯು ಸಿ, ಇನ್ನು ಕೆಲವರು ಇಂಜಿನಿಯರಿಂಗು, ಈ ರೀತಿ ಬೇರೆ ಬೇರೆ ವಿಭಾಗಗಳಿಂದ ತರಬೇತಿಯನ್ನು ಪಡೀಲಿಕ್ಕೆ ಬಂದಿದ್ದಾರೆ. ಸುಮಾರು ನೂರೈವತ್ತು ಜನ ತರಬೇತಿಯನ್ನು ಪಡೀಲಿಕ್ಕೆ ಇಲ್ಲಿ ಬಂದಿದ್ದಾರೆ ಅಂತಕ್ಕಂಥ ವಿಚಾರವನ್ನು ತಿಳಿಸಿದರು. ಸತತವಾಗಿ ಮೂರನೇ ಭಾನುವಾರ ಮೂರನೇ ಸೆಷನ್ ನಡೀತಾ ಇದೆ. ಸಂಪೂರ್ಣವಾಗಿ ನೂರೈವತ್ತು ಜನನೂ ಸಹ ಸಂಪೂರ್ಣವಾಗಿ ಮೂರನೇ ಸೆಷನ್ನಲ್ಲೂ ಪಾಲ್ಗೊಳ್ತಾ ಇದ್ದಾರೆ. ಅಲ್ಲಿಂದ ಇದರಿಂದ ಏನು ಒಂದು ಸಂದೇಶ ಇದೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳೆಲ್ಲರೂ ಸಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಒಂದು ಎಕ್ಸಾಮ್ಸ್ನ ಭಾಳ ಸೀರಿಯಸ್ ಆಗಿ ತೆಗೆದುಕೊಂಡು ಮಾಡಬೇಕು ಅಂತಕ್ಕಂಥ ಮನಸ್ಥಿತಿಯನ್ನು ಹೊಂದಿದ್ದೀರಿ ಅಂತಕ್ಕಂಥದ್ದು ಇದರಿಂದ ಗೊತ್ತಾಗ್ತಾ ಇದೆ. ನೀವೆಲ್ಲರೂ ಸಹ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನ ಫೇಸ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ತರಬೇತಿ ಭಾಳ ಮುಖ್ಯವಾದಂಥದ್ದು. ಇವತ್ತು ಹುಣಸೂರು ತಾಲೂಕಿನಲ್ಲಿ ನಮ್ಮ ತಿಪ್ಲಾಪುರ ಗ್ರಾಮದ ಒಬ್ಬ ಯುವಕ ಮಿತ್ರ, ನನ್ನ ಹೆಸರು ಲೇಖನ್ ಲೇಖನ್ ಅವನು.